Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಮಂಗಳವಾರ ತುಂಬ ವಿಶೇಷವಾದ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಸರಳ ವಿಧಾನದಲ್ಲೇ. ಸಾಕಷ್ಟು ಜನಕ್ಕೆ ಈ ಮಂಗಳವಾರದ ಬಗ್ಗೆ ಅಷ್ಟೊಂದು ಅದರ ವಿಶೇಷತೆ ಗೊತ್ತಿರೋದಿಲ್ಲ ಸ್ನೇಹಿತರೆ. ನೀವು ಸಾಲಗಳು ತೀರಿಸಬೇಕು ಅಂದರೆ ಆಗ ಸಾಲಗಳಿಂದ ವಿಮುಕ್ತಿ ಹೊಂದಬೇಕು, ಜೀವನದಲ್ಲಿ ನಾವೇನಾದರೂ ಸಾಧನೆ ಮಾಡಬೇಕು, ಒಂದು ಕೆಲಸನ ಗಿಟ್ಟಿಸ್ಕೊಳ್ಬೇಕು, ನಮ್ಮದೇ ಆದಂಥ ಸ್ವಂತ ಮನೆ, ಪ್ರಾಪರ್ಟಿ, ಈ ಥರ ನಮ್ಮ ಬೆಳವಣಿಗೆ ಆಗಬೇಕು, ನಮ್ಮ ಅಭಿವೃದ್ಧಿ ಕಾಣಬೇಕು ಅಂತ ಯಾರು ಬಯಸ್ತಾ ಇರ್ತಾರೆ ನೋಡಿ, ಅವರು ಮಂಗಳವಾರದ ಸಮಯಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಗೊತ್ತೋ ಗೊತ್ತಿಲ್ಲದೋ ಮಂಗಳವಾರದ ಸಮಯಗಳಲ್ಲಿ ನೀವು ಕೆಂಪು ಬಟ್ಟೆಗಳನ್ನೇನಾದರೂ ಹಾಕ್ಕೊಳ್ತಾ ಇದ್ದರೆ ಅದನ್ನು ಅವಾಯ್ಡ್ ಮಾಡಿ. ಕೆಂಪು ಬಟ್ಟೆಗಳನ್ನ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಮನೆಯಲ್ಲೂ ಕೂಡ ಕೆಂಪು ಪದಾರ್ಥಗಳನ್ನು ಅಂದರೆ ಅಡುಗೆ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಏನು ಗೊತ್ತಿಲ್ಲದೆ ಮಾಡ್ತಾ ಇರ್ತೀವಿ, ಅದನ್ನು ಕೂಡ ಅವಾಯ್ಡ್ ಮಾಡಿ. ಹಾಗೆ ಮೂಲಂಗಿ, ರ್ಯಾಡಿಶ್ ಅಂತ ಹೇಳ್ತೀವಿ ನೋಡಿ, ಅದನ್ನು ತಿನ್ನೋದಕ್ಕೆ ಹೋಗಬೇಡಿ. ಈ ಥರ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಇನ್ನೊಂದು ಸ್ನೇಹಿತರೆ, ಹಾಲು, ಮೊಸರು, ಉಪ್ಪು ಇದನ್ನೆಲ್ಲನೂ ನಮಗೇನಾದರೂ ಅಕ್ಕಪಕ್ಕದಲ್ಲಿ ಸ್ನೇಹಿತರು, ನಮ್ಮ ಬಂಧು ಬಳಗ ಈ ಥರ ಇರ್ತಾರೆ, ಏನಾದರೂ ಕೇಳಿದಾಗ ಅವ್ರಿಗೆ ದಯವಿಟ್ಟು ಈ ಮಂಗಳವಾರ ಹಾಗೂ ಶುಕ್ರವಾರದ ಸಮಯಗಳಲ್ಲಿ ಶೇರ್ ಮಾಡೋದಕ್ಕೆ ಹೋಗಬೇಡಿ, ಅಂದರೆ ಕೊಡೋದಕ್ಕೂ ಹೋಗಬೇಡಿ. ತಪ್ಪದೇ ಇದನ್ನು ಫಾಲೋ ಮಾಡಿ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಅಮ್ಮ, ನೀವು ಹೇಳಿದ ಹಾಗೆ ವಾರಾಹಿ ದೇವಿಯ ಪ್ರಾರ್ಥನೆಯನ್ನು ನಾನು ಮಾಡ್ತಾ ಬಂದಿದ್ದೀನಿ ಎಷ್ಟೋ ವರ್ಷಗಳಿಂದ, ಎಷ್ಟೋ ವರ್ಷಗಳ ನಂತರ ಈಗ ನಮಗೆ ಒಳ್ಳೆಯದಾಗ್ತಿದೆ, ನಿಮಗೆ ಧನ್ಯವಾದಗಳು ಅಂತ ಹೇಳ್ತಾ ಇದ್ದಾರೆ. ಎಷ್ಟೋ ವರ್ಷಗಳಿಂದ ನಮಗೆ ಒಂದು ಇದೇ ಇರಲಿಲ್ಲ, ಈಗ ವರ್ಷಗಳ ನಂತರ ಸಂತೋಷವಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಯಿತು ಅಮ್ಮ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಬಯಸ್ತೀನಿ. ಸ್ನೇಹಿತರೆ, ನಮಗೆ ಒಂದು ಕುಟುಂಬ ಅನ್ನೋದಿರುತ್ತೆ. ಆ ಕುಟುಂಬಕ್ಕೆ ಏನೇ ನೋವಾದರೂ ಕೂಡ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಅದು ಮಕ್ಕಳಾಗಿರಬಹುದು, ಗಂಡ ಹೆಂಡ್ತಿ, ತಂದೆ ತಾಯಿ, ಅತ್ತೆ ಮಾವ, ಈ ಥರ ತುಂಬು ಕುಟುಂಬ ಕೂಡ ಇರುತ್ತೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿರುವಂಥ ಎಷ್ಟೋ ಜನ ಇದ್ದಾರೆ ಈಗಲೂ ಕೂಡ. ಅಲ್ಲಿ ಯಾರಿಗಾದರೂ ಏನಾದರೂ ಸಮಸ್ಯೆ ಆದಾಗ, ಏನಾದರೂ ಪ್ರಾಬ್ಲಮ್, ಈಗ ಮಕ್ಕಳಿಗೆ ಏನಾದರೂ ಆಗಿಬಿಟ್ರೆ ತುಂಬ ಕಷ್ಟ ಆಗಿಬಿಡುತ್ತೆ. ಚೆನ್ನಾಗಿ ಓದ್ತಾ ಇರ್ತಾರೆ, ಇದ್ದಕ್ಕಿದ್ದಂಗೆ ಡಲ್ ಆಗಿಬಿಡ್ತಾರೆ, ಆರೋಗ್ಯದಲ್ಲಿ ತುಂಬ ಏರುಪೇರಾಗ್ತಾ ಇರುತ್ತೆ, ಏನು ಊಟ ಮಾಡೋದಕ್ಕೆ ಇಂಟ್ರೆಸ್ಟ್ ತೋರಿಸೋದಿಲ್ಲ, ಸರಿಯಾಗಿ ಆ್ಯಕ್ಟಿವ್ ಆಗಿ ಇರೋದಿಲ್ಲ, ಸಮಸ್ಯೆಗಳು ಅನ್ನೋದು ಗೊತ್ತಾಗೋದಿಲ್ಲ, ಒಂಥರ ಏನೋ ಮೈಗೆ ಹುಷಾರಿಲ್ಲ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಆದರೆ ಅವ್ರಿಗೆ ಗೊತ್ತಿರೋದಿಲ್ಲ ಏನಾಗ್ತಾ ಇದೆ ನಮ್ಮ ಮೈಯಲ್ಲಿ, ನಮ್ಮ ಬಾಡಿಯಲ್ಲಿ. ಇದು ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರಿಗೂ ಕೂಡ. ಮನೆಯಲ್ಲಿ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ಏನು ಮಾಡೋಕ್ಕೋದ್ರೂ ಅದರ ಮೇಲೆ ಒಂದು ಗಮನ ಅನ್ನೋದು ಇರೋದಿಲ್ಲ.
ಸುಖ ಸುಮ್ಮನೆ ಜಗಳ ಮಾಡ್ತಾ ಇರ್ತೀವಿ. ಏನಾದರೂ ಒಂದು ಪರಿಹಾರ ಮಾಡ್ಕೊಳ್ಳೋಣ ಅಂದರೆ ನಮಗೆ ಆ ಸಮಸ್ಯೆಗಳಿಗೆ ದಾರಿ ಅನ್ನೋದು ಕಾಣ್ತಾ ಇಲ್ಲ. ಕೈಗೆ ಎತ್ಕೊಂಡಿರೋ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ಆಸೆ ಪಡ್ತಾ ಇರ್ತೀವಿ. 100% ಆಗಿಬಿಡುತ್ತೆ, ಶೋರ್ ಆಗುತ್ತೆ ಅಂತ ಅಂದ್ಕೊಳ್ತೀವಿ. ಆ 1%ಅಲ್ಲಿ ಮತ್ತೆ ಕೆಳಗೆ ಬಿದ್ದೋಗ್ತೀವಿ. ಈ ಥರ ರಿಪೀಟ್ ರಿಪೀಟ್ ಆಗ್ತಾಯಿದ್ರೆ ಸ್ನೇಹಿತರೆ, ಅದು ಸಮಸ್ಯೆಗಳು ನಮ್ಮ ಮನೆಯಲ್ಲೇ ಇರುತ್ತೆ. ಅದನ್ನು ನಾವು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಮಂಗಳವಾರದ ಸಮಯಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ಮಂಗಳಕರವಾದ ಒಂದು ಪರಿಹಾರ ಸ್ನೇಹಿತರೆ, ವೆರಿ ಪವರ್ಫುಲ್. ತುಂಬ ಅಂದರೆ ತುಂಬ ಈಸಿಯಾಗಿ ಇದಕ್ಕೆ ಯಾವುದು ನಾವು ರೂಪಾಯಿ ಖರ್ಚು ಮಾಡದೆ ಮಾಡಿಕೊಳ್ಳುವ ಪರಿಹಾರಗಳು. ನಮ್ಮ ಅಡುಗೆ ಮನೆಯಲ್ಲಿ ಇರುವ ಅರಿಶಿಣಕ್ಕೆ ಅಷ್ಟು ಪ್ರಾಧಾನ್ಯತೆ ಇದೆ. ಅದನ್ನು ಬಳಸ್ಕೊಳ್ಳುವ ವಿಧಾನ ಮಾತ್ರ ನಮಗೆ ಗೊತ್ತಿರಬೇಕು ಅಷ್ಟೇ. ಎಲ್ರಿಗೂ ಗೊತ್ತಿರುತ್ತೆ, ನಮ್ಮ ಮನೆಯಲ್ಲಿ ಚಕ್ಕೆ ಇದೆ, ಲವಂಗ ಇದೆ, ಸೋಂಪಿದೆ, ಅರಿಶಿಣ ಇದೆ, ಕುಂಕುಮ ಇದೆ, ನಿಂಬೆ ಹಣ್ಣುಗಳಿದೆ. ಆದರೆ ಅವುಗಳನ್ನ ನಾವು ಯಾವ ಥರ ಬಳಸ್ಕೊಳ್ತಾ ಇದ್ದೀವಿ, ಯಾವ ಥರ ಪರಿಹಾರ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದ್ರ ಮೇಲೆ ನಮಗೆ ಗೊತ್ತಾಗೋದು. ಅದಕ್ಕೋಸ್ಕರ ಮಂಗಳವಾರದ ಸಮಯ ತಪ್ಪದೇ ನೋಡಿ. ನಿಮಗೆ ಹಣಕಾಸಿನ ಸಮಸ್ಯೆ ಇರಬಹುದು, ಅಥವಾ ಈಗ ಹೇಳಿದೆ ನಾನು ಈ ಥರ ಸಮಸ್ಯೆಗಳಿರಬಹುದು. ಆ ಮನೆಯಲ್ಲಿರುವಂಥ ಗೃಹಿಣಿಗೆ ಯಥಾವತ್ತಾಗಿ ತುಂಬ ಆ್ಯಕ್ಟಿವ್ ಆಗಿರ್ತಾಳೆ. ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾ ಗಂಡ, ಮಕ್ಕಳು, ಮನೆ ಈ ಥರ ದುಡಿತಾ ಇರ್ತಾಳೆ. ಆದರೆ ಇದ್ದಕ್ಕಿದ್ದಂಗೆ ಯಾಕೋ ಏನು ಮಾಡಬೇಕು ಅಂದರೂ ಇಂಟ್ರೆಸ್ಟ್ ಇರೋದಿಲ್ಲ, ಯಾವ ಸಂಬಂಧಿಕರನ್ನ ಮಾತಾಡಿಸ್ಬೇಕು ಅಂದರೂ ಇಷ್ಟ ಆಗೋದಿಲ್ಲ, ಮನೆಯಲ್ಲೂ ಕೂಡ ಆ್ಯಕ್ಟಿವ್ ಆಗಿರೋದಕ್ಕೆ ಇಷ್ಟ ಆಗೋದಿಲ್ಲ, ಕೆಲಸ ಮಾಡೋದಕ್ಕೆ ಈ ಥರ ಸ್ನೇಹಿತರೆ, ಇದ್ರ ಬಗ್ಗೆ ನಾವು ಏನು ಹೇಳೋದಕ್ಕೂ ಆಗೋದಿಲ್ಲ ಅಂತ ನಮಗೇ ಅನಿಸುತ್ತೆ. ಆದರೆ ಈ ಥರ ಎಲ್ಲ ಪರಿಹಾರಗಳನ್ನ ನಾವು ಹುಡ್ಕೊಂಡಾಗ ನಿಜವಾಗ್ಲೂ ಪರಿಹಾರ ಶಾಸ್ತ್ರಗಳಲ್ಲಿ ನಮಗಾಗೇ ತಿಳಿಸಿರುವಂಥ ಎಷ್ಟೋ ಒಳ್ಳೊಳ್ಳೆ ಪರಿಹಾರಗಳಿದೆ. ಅದನ್ನು ತಪ್ಪದೇ ಮಾಡ್ಕೊಳ್ಬೇಕು ಅಷ್ಟೇ. ಈ ಪರಿಹಾರಗಳನ್ನು ನೀವು ಮಕ್ಕಳಿಗೋಸ್ಕರ ಮಾಡ್ಕೊಳ್ಬಹುದು. ಮಕ್ಕಳು ದೊಡ್ಡೋರಾಗಿರ್ತಾರೆ, ಕಾಲೇಜ್ಗೆ ಹೋಗ್ತಾ ಇರ್ತಾರೆ ಅಂದ್ಕೊಳ್ಳಿ, ಆವಾಗಲೂ ಕೂಡ ಅವ್ರಿಗೋಸ್ಕರ ಕೂಡ ಮಾಡ್ಕೊಳ್ಬಹುದು. ಮನೆಯಲ್ಲಿರುವ ಇತರ ಸದಸ್ಯರಿಗೂ ಕೂಡ ಮಾಡ್ಕೊಳ್ಬಹುದು. ಅಥವಾ ಮನೆಯಲ್ಲೇ ನೀವು ನಿಮ್ಮ ಸಮಸ್ಯೆಗಳನ್ನು ಹೋಗ್ಲಾಡ್ಸೋದಕ್ಕೆ ಈ ಎರಡು ವಿಧಾನದಲ್ಲಿ ಪರಿಹಾರನ ತಿಳಿಸ್ತೀನಿ. ಅದನ್ನು ನೀವು ತಪ್ಪದೆ ಮಾಡ್ಕೊಂಡು ನೋಡಿ. ಇದಕ್ಕೆ ನಾವು ಏನು ಅದರದ್ದೇ ಆದಂಥ ಒಂದು ಸಮಯ ಅನ್ನೋದು ರಾತ್ರಿ ಇರುತ್ತೆ. ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳಿ. ಒಂದು 7-8 ಗಂಟೆ ಮೇಲೆ ಮಾಡಿಕೊಂಡಾಗ ಬಹಳ ಚೆನ್ನಾಗಿರುತ್ತೆ. ಒಂದು ಗಾಜಿನ ಲೋಟ ತಗೊಳ್ಬೇಕು ಸ್ನೇಹಿತರೆ. ಆ ಲೋಟದಲ್ಲಿ ಒಂದು ಮುಕ್ಕಾಲಷ್ಟು ನೀರನ್ನು ಹಾಕ್ಕೊಂಡು ನೀವು ಒಂದು ಅರ್ಧ ಸ್ಪೂನು ಅರಿಶಿಣ ಹಾಕಬೇಕು. ಅರಿಶಿಣ ಹಾಗೂ ಬಹಳ ಒಂದು ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿನ ತುಂಬ ಚೆನ್ನಾಗಿ ಎಳ್ಕೊಳ್ಳುತ್ತೆ ಅದು ಸಾಸಿವೆ. ಅಡುಗೆ ಮನೆಗೆ ನಾವು ಒಗ್ಗರಣೆಗೆ ಬಳಸುವಂಥ ಸಾಸಿವೆನೇ, ಹೊಸದಾಗಿ ತಗೊಂಡು ಬರಬೇಕಂತೇನೂ ಇಲ್ಲ. ಈ ಥರ ಮಾಡಿಕೊಂಡಾಗ ಹಣಕಾಸಿನ ಸಮಸ್ಯೆ ದೂರ ಆಗಿಬಿಡುತ್ತೆ. ಮಂಗಳವಾರ ಮಾಡಿಕೊಂಡಾಗ ನಮ್ಮ ಮನೆಯಲ್ಲೂ ಕೂಡ ತುಂಬ ಚೆನ್ನಾಗಿರ್ತೀವಿ. ಈಗ ನಾವು ಏನಾದರೂ ಒಂದು ದೊಡ್ಡ ಸಾಧನೆ ಅಂತ ಏನಾದರೂ ಇದ್ದರೆ ಸ್ನೇಹಿತರೆ, ನಮಗೆ ಆರೋಗ್ಯ ಅನ್ನೋದು ಒಂದು ಮಹಾಭಾಗ್ಯ ಅಂತ ಹೇಳ್ತೀವಿ. ಆರೋಗ್ಯ ಚೆನ್ನಾಗಿರಬೇಕು. ಗೊತ್ತಿಲ್ಲ ಯಾರಿಗೇನಾಗುತ್ತೆ ಯಾವ ಕ್ಷಣಕ್ಕೆ ಅಂತಾನೆ, ಆ ಥರ ಇರುತ್ತೆ. ಅದೆಲ್ಲ ಚೆನ್ನಾಗಿರಬೇಕು ಅಂದರೆ ಸ್ವಲ್ಪ ಅರಿಶಿಣ ಒಂದು ಅರ್ಧ ಸ್ಪೂನು, ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ನೀವು ಈ ಸಾಸಿವೆಯನ್ನು ಇದ್ರೊಳಗಡೆನೆ ಹಾಕಿಬಿಟ್ಟು ನಿಮಗೇನು ಪ್ರಾಬ್ಲಮ್ ಇರುತ್ತೆ ನೋಡಿ ನಿಮ್ಮ ಮನೆಯಲ್ಲಿ, ಅದನ್ನು ಕೈಯಲ್ಲಿಟ್ಕೊಂಡು ಹೇಳ್ಕೊಳ್ಬೇಕು ಸ್ನೇಹಿತರೆ. ಹೇಳ್ಕೊಂಡು ಆಮೇಲೆ ನೀವೇನು ಮಾಡಬೇಕು ಅಂದರೆ ಅದನ್ನು ಆ ಮನೆಯ ಎಡ್ ಯಾರಿರ್ತಾರೆ ಅಂದರೆ ಗೃಹಿಣಿ ಅಲ್ವಾ, ಮನೆಯನ್ನು ನಡೆಸ್ತಾ ಇರುವಂಥದ್ದು ಆ ತಾಯಿ. ಅದಕ್ಕೋಸ್ಕರ ನೀವೇ ನಿಮಗೆ 3 ಸುತ್ತು ಈ ಥರ ಸುತ್ತಕೊಂಡು ತಗೊಂಡೋಗಿ ಚರಂಡಿ ಏನಾದರೂ ಇದ್ದರೆ, ಕೊಳಚೆ ನೀರು ಹೋಗುತ್ತಲ್ವ, ಆ ಚರಂಡಿಗೆ ಹಾಕಬೇಕು. ಏಕೆಂದರೆ ನಮ್ಮ ಮನೆಯಲ್ಲಿರುವ ಕೆಟ್ಟದ್ದನ್ನೆಲ್ಲ ನಾವು ಓಡಿಸೋದಕ್ಕೆ ಮಾಡಿಕೊಳ್ಳುವ ಒಂದು ಪರಿಹಾರ. ಇದನ್ನು ನೀವು ಚೆಲ್ಲಿಬಿಟ್ಟು ವಾಪಸ್ಸು ಹಂಗೆ ತೆಗೆದ ಮೇಲೆ ಒಂದು 7-8 ಗಂಟೆ ಮೇಲೆ ಮಾಡ್ಕೊಳ್ತೀರಲ್ವ, ಮಾಡ್ಕೊಂಡಿದ್ದ ತಕ್ಷಣ ತಗೊಂಡೋಗಿ ಚರಂಡಿಗೆ ಹಾಕ್ಬಿಡಿ. ಮತ್ತೊಂದು ಸೇಮ್ ಇದೇ ಥರ ಪರಿಹಾರ ಬಂದು ಗಾಜಿನ ಲೋಟ ತಗೊಳ್ಳಿ, ಸ್ವಲ್ಪ ಅರಿಶಿಣ ತಗೊಳ್ಳಿ, ಒಂದು ಚಿಟಿಕೆ, ಒಂದೇ ಒಂದು ಚಿಟಿಕೆ ಕುಂಕುಮ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಅರಿಶಿಣ ಒಂದು ಅರ್ಧ ಸ್ಪೂನ್ ಹಾಕ್ಬಿಟ್ಟು ಒಂದು ಚಿಟಿಕೆ ನೀವು ಇದನ್ನು ಹಾಕ್ಬಿಟ್ಟು, ಇದಿರುತ್ತೆ ಅಲ್ವಾ ಗೋಡಂಬಿ ಅಂತ ಏನು ಹೇಳ್ತೀವಿ, ಕ್ಯಾಜು, ಗೋಡಂಬಿನ 3 ತಗೊಳ್ಳಿ. ಆ ತಗೊಂಡು ಅದರಲ್ಲೇ ಹಾಕಬೇಕು. ಹಾಕಿಬಿಟ್ಟು ನೀವೇನು ಮಾಡಬೇಕು ಅಂದರೆ ಇದನ್ನು ಸೇಮ್ ಮಕ್ಕಳಿಗೋಸ್ಕರ ಏನಾದರೂ ಮಾಡ್ತಾಯಿದ್ರೆ, ನಿಮ್ಮ ಯಜಮಾನ್ರಿಗೋಸ್ಕರ ಏನಾದರೂ ಮಾಡ್ತಾಯಿದ್ರೆ ಅದನ್ನು ಆ ಲೋಟನ ನೀವು ಹಂಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ ಒಂದು ಚಿಟಿಕೆ ಹಾಗೂ ಗೋಡಂಬಿ, ಸ್ವಲ್ಪ ಕಲ್ಲುಪ್ಪನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಅದರಲ್ಲಿ ಜಾಸ್ತಿ ಹಾಕ್ಬಾರ್ದು. ಹಾಕ್ಬಿಟ್ಟು ಆ ಲೋಟನ ಫುಲ್ಲು ಮನೆಯೆಲ್ಲ ಈ ಥರ ಸುತ್ಕೊಂಡು ಬಂದುಬಿಟ್ಟು ಅದನ್ನೇನು ಮಾಡಬೇಕು ಅಂದರೆ ಅದನ್ನು ತಗೊಂಡೋಗ್ಬಿಟ್ಟು ನೀವು ಚರಂಡಿಗೆ ಹಾಕಬೇಕು. ಈ ಪರಿಹಾರ ಆದರೂ ಮಾಡ್ಕೊಳ್ಬಹುದು, ಅಥವಾ ಹಿಂದೆ ತಿಳಿಸ್ದೆ ಅಲ್ವಾ ಇದರಲ್ಲೇ ಆ ಪರಿಹಾರ ಆದರೂ ಮಾಡ್ಕೊಳ್ಬಹುದು. ಸೇಮ್ ಒಳ್ಳೆ ರಿಸಲ್ಟ್ ಬರುತ್ತೆ, ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ.